ಒಂದು ವರ್ಷ ನಿಲ್ಲೋದು ಸಹಜವಾದಂಥ ಪ್ರಕೃತಿಯ ನಿಯಮನೋ ಅಥವಾ ಪ್ರಕೃತಿಯೋ ನಾವೆಲ್ಲರೂ ನೋಡ್ಕೊಂಬಂದಿರ್ತಕ್ಕಂಥದ್ದು ನಮ್ಮ ಅನುಭವದಲ್ಲಿ. ಯಾವತ್ತೂ ಸಹ ಕಟ್ಟುನಿಟ್ಟಾಗಿ ಹತ್ತು ವರ್ಷಗಟ್ಟಲೆ ಐದು ವರ್ಷಗಟ್ಟಲೆ ಯಾವುದು ಬರನೂ ಇಲ್ಲ, ಯಾವುದು ಅತಿವೃಷ್ಟಿನೂ ಇಲ್ಲ. ಆದರೆ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳದಲೇ ರಾಜಕೀಯವಾಗಿ ವಿರೋಧ ಪಕ್ಷಗಳಿಗೆ ಟೀಕೆ ಮಾಡಲಿಕ್ಕೆ ಹೆಚ್ಚು ಸ್ಪೇಸ್ ಇರುತ್ತೆ, ಸಹಜ. ಆಡಳಿತ ಮಾಡೋರ್ಗಿಂತ ವಿರೋಧ ಪಕ್ಷಗಳು ಮಾತಾಡಲಿಕ್ಕೆ ಹೆಚ್ಚು ಅವಕಾಶ ಇರುತ್ತೆ. ಹಾಗಂತೇಳಿ ಸುಳ್ಳನ್ನೇ ಹೇಳಿ ಜನರನ್ನ ಸುಳ್ಳಿಂದನೇ ನೇಮಿಸುವಂಥ ಕೆಲಸವನ್ನ ಮಾಡ್ಬೋದು. ನಾವು ವಿರೋಧ ಪಕ್ಷದಲ್ಲಿದ್ದಾಗ ಟೀಕೆ ಮಾಡ್ತೀವಿ, ಟಿಪ್ಪಣಿ ಮಾಡ್ತೀವಿ, ಕೆಲವು ವಿಚಾರವನ್ನ ಕೇಳ್ತೀವಿ. ಆದರೆ ಅದಕ್ಕೆ ಎಷ್ಟು ಬೇಕೋ ಇತಿ ಒಂದು ಲಿಮಿಟೇಷನ್ ಇರಬೇಕು. ಅದನ್ನು ಬಿಟ್ಟು ಉಳಿದದ್ದೆಲ್ಲ ಈ ರೀತಿ ಮಾಡ್ತಕ್ಕಂಥದ್ದು ನಿಮಗೆ ಶೋಭೆ ತರ್ತಕ್ಕಂಥದ್ದು ಅಲ್ಲ ಅನ್ನೋದನ್ನ ಹೇಳಿ, ಇವತ್ತು ಈ ನಾಲೆ ಒಂದು ಲಕ್ಷದ ತೊಂಬತ್ತೆಂಟು ಸಾವಿರ ಅಚ್ಚುಕಟ್ಟಿನ ಕೆರೆಗಳ ಇದು ಭೂಮಿಯನ್ನ ಇವತ್ತು ನೀರಾವರಿ ಇಲಾಖೆಗೆ ಉಪಯೋಗಿಸ್ತಕ್ಕಂಥದ್ದು. ಕಳೆದ ವರ್ಷ ದೊಡ್ಡ ಪ್ರಮಾಣದ ಬರಗಾಲ ಆದರೂ C M, D C M, ನಾವೆಲ್ಲ ಮಂತ್ರಿಗಳು ಎಲ್ಲೂ ಸಹ ಬರಗಾಲವನ್ನ ರೈತರಿಗೆ ತಟ್ಟದೇ ಇರೋ ರೀತಿನಲ್ಲಿ ಐದು ಗ್ಯಾರಂಟಿ ಇರ್ಬೋದು, ಕೃಷಿ ಇಲಾಖೆಯಲ್ಲಿ ಕೊಟ್ಟಂಥದ್ದು ಇರ್ಬೋದು, ಅಥವಾ ಸಮಾಜ ಕಲ್ಯಾಣ ಇಲಾಖೆ ಅಥವಾ ಮಕ್ಕಳ ಕಲ್ಯಾಣ ಇಲಾಖೆನಲ್ಲಿ ಕೊಟ್ಟಂಥ ಕಾರ್ಯಕ್ರಮಗಳಿರ್ಬೋದು, ಪ್ರತಿ ಮನೆಗೆ ತಲುಪಿ ಯಾರೂ ಸಹ ಬೀದಿಗೆ ಬಾರದಾಗೆ ಒಂದು ಹೊತ್ತು ಊಟಿಗೆ ತೊಂದರೆ ಆಗದಂಗೆ ಅನೇಕ ಕಾರ್ಯಕ್ರಮಗಳನ್ನ ಅಥವಾ ಅವ್ರಿಗೆ ಬೆ ಬರ್ತಿದ್ದಂಥ ಯಾವುದೇ ಕಾರ್ಯಕ್ರಮಗಳನ್ನ ನಿಲ್ಲಿಸಲಿಲ್ಲ. ಇಂಥ ಒಂದು ದೊಡ್ಡ ಐದು ಐದು ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಅಂಥ ದೊಡ್ಡ ಪ್ರಮಾಣದ ಬರಗಾಲವನ್ನ ಯಾವುದೇ ಸಮಸ್ಯೆ ಇಲ್ಲದೆ ನಿಭಾಯಿಸಿರ್ತಕ್ಕಂಥ ಯಾವುದಾದ್ರು ಈ ರಾಜ್ಯದಲ್ಲಿ ಸರ್ಕಾರ ಇದ್ರೆ ಇವತ್ತಿನ ಆಡಳಿತ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಆಡಳಿತದ ಸರ್ಕಾರ ಅನ್ನೋದನ್ನ ನಾನು ಇವತ್ತು ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಬ್ಬ ರೈತರಿಗೆ ಕಳೆದ ಬಾರಿ ಒಂದೇ ಒಂದು ಕಡೆ ಔಷಧಿ, ಗೊಬ್ಬರ ಅಥವಾ ಬೀಜ ಇಲ್ಲದೆ ನೋಡ್ಕೊಂಡಂಥದ್ದು ಈ ಸರ್ಕಾರ. ಇವತ್ತು ಇಡೀ ಎರಡು ತಿಂಗಳಲ್ಲಿ ಮುಂಗಾರು, ಪೂರ್ವ ಮುಂಗಾರಿಗೆ ಒಂದೇ ಸಮಸ್ಯೆ ಇಲ್ಲದಲೇ ನಾವು ಇವತ್ತು ಜನರಿಗೆ ನಾವು ಸರ್ಕಾರದಿಂದ ಕೊಡಬೇಕಾದಂಥ ಎಲ್ಲ ಸೌಲಭ್ಯವನ್ನ ಕೊಡ್ತಾ ಇದ್ದೀವಿ. ಇನ್ನು ಉಳಿದಿರ್ತಕ್ಕಂಥ ಬಹುಶಃ ಅಕ್ಟೋಬರ್, ಸೆಪ್ಟೆಂಬರ್, ಅಕ್ಟೋಬರ್ವರೆಗೂ ಸಹ ಅದೇ ರೀತಿ ನೋಡ್ಕೊಳ್ಳಿಕ್ಕೆ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ನಮ್ಮ ಇಲಾಖೆ ರೈತರ ಬದ್ಧವಾಗಿದೆ, ರೈತರ ಪರವಾಗಿದೆ. ಇವತ್ತು ಕಳೆದ ಬಾರಿ ಬರಗಾಲದ ಎನ್ ಡಿ ಆರ್ ಎಫ್ ಕೇಳಕ್ ಹೋದಾಗ ನಾನು ಕೃಷ್ಣ ಬೈರೇಗೌಡ ಪ್ರಿಯಾಂಕರ್ಗೆ ಮೂರು ಬಾರಿ ಹೋದ್ರು ಇಂಟರ್ವ್ಯೂ ಕೊಡ್ಲಿಲ್ಲ. ಸೊ ಅಮಿತ್ ಶಾ ಅವರು, ಫೈನಾನ್ಸ್ ಮಿನಿಸ್ಟ್ರು ಮೋದಿಯವರು, ಕೊನೆಗೆ ಮುಖ್ಯಮಂತ್ರಿಯವರೇ ಹೋಗಿ ಅವ್ರ ಮುಂದೆ ಇರೋ ವಿಚಾರವನ್ನ ಪ್ರಸ್ತಾಪ ಬಂದ್ರೂ ಸಹ ಅವರು ಎಚ್ ಎಲ್ ಸಿ ಅಂತ ಹೈ ಲೆವೆಲ್ ಕಮಿಟಿ ಮೀಟಿಂಗ್ನ ಅಮಿತ್ ಶಾ ಅವರು ಮಾಡ್ಲಿಕ್ಕಾಗ್ಲಿಲ್ಲ. ಕೊನೆಗೆ ನಮ್ಮ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಲತ್ತಿ ಎಲೆಕ್ಷನ್ ಟೈಮ್ನಲ್ಲಿ ಮೀಟಿಂಗ್ ಮಾಡದಲೇ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮೂರ್ ಸಾವಿರದ ನಾನೂರ ಐವತ್ತ ನಾಲ್ಕು ಕೋಟಿಯನ್ನ ಕೊಟ್ಟಂತ ನಿರ್ದೇಶನ ನಿಮ್ಗೆಲ್ರಿಗೂ ಗೊತ್ತಿದೆ.